ನಮಸ್ಕಾರ ಈ ಪರಿಸರ ಕಾನೂನಿನ ವಿಷಯವಾಗಿ ಇನ್ನೊಂದು ಅಧಿನಿಯಮವನ್ನು ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ ದ ಲಾ ಇಸ್ ಕಾಲ್ಡ್ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಟು ದಿಸ್ ಈಸ್ ಆಲ್ಸೋ ಎ ಓಲ್ಡ್ ಆ್ಯಕ್ಟ್ ವಿಚ್ ವಾಸ್ ಆಲ್ಮೋಸ್ಟ್ ಡನ್ ಇನ್ ದ ಕಂಟೆಂಪ್ರರಿ ಪೀರಿಯಡ್ ಆಫ್ ದಿ ಸ್ಟಾಕ್ ಹೋಮ್ ಡಿಕ್ಲರೇಷನ್ ಆರ್ ಅವರ್ ಫಸ್ಟ್ ವಾಟರ್ ಆ್ಯಕ್ಟ್ ದಟ್ ಹ್ಯಾಸ್ ಕಮ್ ಸೊ ದಿ ಪ್ರೊಟೆಕ್ಷನ್ ಆಫ್ ದ ಎನಿಮಲ್ಸ್ was felt very much necessary even earlier also it was uh, uh, started from 1955 60 itself but however a comprehensive law has been brought in 1972 so it has it is a b very big act a comprehensive act therefore uh, we have to see uh, these uh, various points in this act that's why i have not mentioned any section of the act ಯಾವುದೇ ಇಲ್ಲಿ ಕಲಮನ್ನು ನಾನು ಬರೆಯೋಕೆ ಹೋಗಿಲ್ಲ ಯಾಕಂದರೆ ಕಂಟೆಂಟ್ ಎಷ್ಟಿದೆ ಇದರಲ್ಲಿ ಅಂತಂದರೆ ಈ ಕಂಟೆಂಟ್ಗಳ್ ಬರೆಯೋದೇ ಸಾಕಾಗುತ್ತೆ ನಮಗೆ ಅದರ ಬ್ಯಾಕ್ಗ್ರೌಂಡ್ ಏನು ಆಮೇಲೆ ಉದ್ದೇಶ ಏನು ಲಕ್ಷಣಗಳೇನು ಅದರಲ್ಲಿ ಶೆಡ್ಯೂಲ್ ಬಗ್ಗೆ ಆಮೇಲೆ ವೇರಿಯಸ್ ಅದರಲ್ಲಿ ಸಂಸ್ಥೆಗಳನ್ನು ನಾವು ಸ್ಥಾಪಿಸ್ತೀವಿ ಆಮೇಲೆ ಕೆಲವೊಂದು ಪ್ರೊಟೆಕ್ಟೆಡ್ ಏರಿಯಾಸನ್ನು ಮಾಡ್ತೀವಿ ಆಲ್ ದೀಸ್ ಥಿಂಗ್ಸ್ ವಿ ಆರ್ ಗೋಯಿಂಗ್ ಟು ಸಿ ಸೊ ವಿ ಆರ್ ಗೋಯಿಂಗ್ ಟು ಲುಕ್ ಎಟ್ ದಿ ನೀಡ್ ನೆಸೆಸಿಟಿ ಅವಶ್ಯಕತೆಯನ್ನು ನೋಡ್ತೀವಿ ನಾವಿಲ್ಲಿ ಅವಶ್ಯಕತೆ ಯಾವಕ್ಕೆ ಯಾಕೆ ಈ ಕಾನೂನು ಬೇಕಾಯಿತು ಅಂತಕ್ಕಂಥದ್ದನ್ನು ನೋಡ್ತೀವಿ ಮತ್ತು ಇದರ ಉದ್ದೇಶವನ್ನು ನೋಡ್ತೀವಿ ವಿ ಆರ್ ಗೋಯಿಂಗ್ ಟು ಸಿ ದ ಆಬ್ಜೆಕ್ಟ್ ಆಲ್ಸೋ ಉದ್ದೇಶವನ್ನು ನೋಡ್ತೀವಿ ಮತ್ತು ಇದರ ಲಕ್ಷಣಗಳನ್ನು ನೋಡ್ತೀವಿ ಮತ್ತು ಇದರಲ್ಲಿ ಕೆಲವೊಂದು ಅನುಸೂಚಿಗಳನ್ನು ಮಾಡಿದ್ದೀವಿ ನಾವು ಅನುಸೂಚಿಗಳಲ್ಲಿ ಏನಿದೆ ಅನುಸೂಚಿ ಇಲ್ಲಿ ನಾವು ಪ್ರಾಣಿಗಳ ಲಿಸ್ಟನ್ನು ಮಾಡಿದ್ದೀವಿ ಅಂತಹ ಲಿಸ್ಟ್ ಮಾಡಿದಂತಹ ಪ್ರಾಣಿಗಳು ಅವುಗಳನ್ನ ಇದೆಯಲ್ಲ ಅದು ಮಹಾ ಅಪರಾಧ ಅಂತಕ್ಕಂಥದ್ದನ್ನು ನೀವು Gamanisbeko. Amale Kalwandu uh, Saustegalana, NBWL, uh, then NTCA, National Tiger uh, Conservation Authority, then Wildlife Authority, all these uh, things are uh, there. Then certain areas we have declared as protected areas, like the sanctuary, then the national parks, then comes there are reserves, conservative reserves. ದೆನ್ ಕಮ್ಯುನಿಟಿ ರಿಸರ್ವ್ಸ್ ಆ್ಯಂಡ್ ಟೈಗರ್ ರಿಸರ್ವ್ಸ್ ಲೈಕ್ ದ್ಯಾಟ್ ವೇರಿಯಸ್ ಕೆಟಗರೀಸ್ ಆಫ್ ಪ್ರೊಟೆಕ್ಟೆಡ್ ಏರಿಯಾಸ್ ಆರ್ ಆಲ್ಸೋ ದೇರ್ ಆಲ್ ದೀಸ್ ಪುಟ್ ಟುಗೆದರ್ ಫಾರ್ಮ್ಸ್ ದಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಂದರೆ ಈ ವನ್ಯಜೀವಿಗಳ ರಕ್ಷಣಾ ಅಧಿನಿಯಮದಲ್ಲಿ ಈ ಎಲ್ಲವನ್ನು ಅದು ಒಳಗೊಂಡಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತಾ ನೌ ವಿಲ್ಯಾಂಡ್ ಇನ್ ಟು ದ ಆ್ಯಕ್ಟ್ ಏನಿದೆ ನೋಡೋಣ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಟೂ ಡಬ್ಲ್ಯೂ ಪಿ ಎ the wildlife protection act is a comprehensive legislation enacted by the indian parliament to ensure the protection of wild animals birds and even plants birds and plants it is the cornerstone law for environmental conservation of india this is also one of the one of the very important acts one of the ವೆರಿ ಇಂಪಾರ್ಟೆಂಟ್ ಆಕ್ಟ್ಸ್ ಆಸ್ ಫಾರ್ ಆಸ್ ದಿ ಎನ್ವಿರಾನ್ಮೆಂಟ್ ಈಸ್ ಕನ್ಸರ್ನ್ ವನ್ಯಜೀವಿ ಸಂರಕ್ಷಣಾ ಕಾಯಿದೆ ಅಥವಾ ಅಧಿನಿಯಮ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯನ್ನು ಭಾರತ ಸಂಸತ್ತಿನಲ್ಲಿ ವನ್ಯಜೀವಿಗಳು ಪಕ್ಷಿಗಳು ಮತ್ತು ಸಸ್ಯಗಳ ಸಂರಕ್ಷಣೆಗೆ ಮತ್ತು ಜೈವ ವೈವಿಧ್ಯತದ ರಕ್ಷಣೆಗೆ ಅಂಗೀಕರಿಸಲಾಯಿತು ಇದು ಭಾರತದ ಪ್ರಮುಖ ಪರಿಸರ ಕಾಯಿದೆಗಳಲ್ಲಿ ಒಂದಾಗಿದೆ ದೆನ್ ನೀಡ್ ವೈ ಇಟ್ ಈಸ್ ರಿಕ್ವೈರ್ಡ್ our ecology was being disturbed and the tigers, the, the population of the tigers was becoming very, very less. these were very uh, important reasons uh, that uh, that were uh, actually uh, to be protected. means that tigers were to be protected and also ecology, ecology was to be protected. wildlife degradation and biodiversity lost noted in 1960s. this is the first thing then sharp decline in the population of tigers because of poaching and hunting rapid reduction of flora and fauna due to ecological imbalance that is led to the ecological imbalance need felt to update the wild birds and animals act 1935 this was our earlier act the old act was that is before independence before ಇಂಡಿಪೆಂಡೆನ್ಸ್ ದೆರ್ ವಾಸ್ ಅಕ್ಟ್ ದ ಆಕ್ಟ್ಸ್ ನೇಮ್ ವಾಸ್ ವೈಲ್ಡ್ ಬರ್ಡ್ಸ್ ಆ್ಯಂಡ್ ಆ್ಯನಿಮಲ್ಸ್ ಪ್ರೊಟೆಕ್ಷನ್ ಆಕ್ಟ್ ನೋ ಇಟ್ ಹ್ಯಾಸ್ ಬಿಕಮ್ ಎ ಕಾಂಪ್ರಹೆನ್ಸಿವ್ ಆಕ್ಟ್ ಈವನ್ ಇಟ್ ಇನ್ಕ್ಲೂಡ್ಸ್ ದಿ ಪ್ಲಾಂಟ್ಸ್ ಆಲ್ಸೋ ಕಾಯ್ದೆಯ ಅಗತ್ಯತೆ ಸಾವಿರದ ಒಂಬೈನೂರ ಅರವತ್ತರ ದಶಕದಿಂದ ವನ್ಯಜೀವಿಗಳ ನಾಶದ ಗಂಭೀರತೆ ಕಾಣಿಸಿಕೊಂಡಿತು ಕಳ್ಳ ಬೇಟೆ ಮತ್ತು ಬೇಟೆಯ ಕಾಣ ಪ್ರೌಚಿಂಗ್ ಅಂದರೆ ಕಳ್ಳಬೇಟೆ ಆ್ಯಂಡ್ ಹಂಟಿಂಗ್ ಪೌಚಿಂಗ್ ಆ್ಯಂಡ್ ಹಂಟಿಂಗ್ ಕಾರಣದಿಂದ ಹುಲಿಗಳ ಸಂಖ್ಯೆ ಇಳಿಯಿತು ಸಸ್ಯ ಮತ್ತು ಪ್ರಾಣಿಗಳ ನಿರಂತರ ನಾಶದಿಂದ ಪರಿಸರ ಸಮತೋಲನ ಬದಲಾಯಿತು ಆದ್ದರಿಂದ ಸಾವಿರದ ಒಂಬೈನೂರ ಮೂವತ್ತೈದರ ಕಾಡು ಪಕ್ಷಿಗಳು ಮತ್ತು ಪ್ರಾಣಿಗಳ ಕಾಯ್ದೆಯನ್ನು ನವೀಕರಿಸುವ ಅಗತ್ಯತೆ ಉಂಟಾಯಿತು ದಿಸ್ ಈಸ್ ಆ್ಯಕ್ಚುಲಿ ದಿ ನೆಸೆಸಿಟಿ ಅವಶ್ಯಕತೆ ಇದರ ಅಗತ್ಯತೆ ಅಥವಾ ಅವಶ್ಯಕತೆ ಕಾಯ್ದೆಯನ್ನು ಬಲಪಡಿಸುವಂತಹ ಅವಶ್ಯಕತೆ ಬಂತು ಆದ್ದರಿಂದ ನಾವು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇದನ್ನು ಬದಲಾಯಿಸ್ತೀವಿ ದೆನ್ ವಟ್ ಆರ್ ದ ಆಬ್ಜೆಕ್ಟ್ಸ್ ಆಫ್ ದಿಸ್ ಆ್ಯಕ್ಟ್ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಡಬ್ಲ್ಯೂ ಪಿ ಎ ನೈನ್ಟೀನ್ ಸೆವೆಂಟಿ ಟೂ ವಟ್ ಆಲ್ ಇಟ್ಸ್ ಆಬ್ಜೆಕ್ಟಿವ್ಸ್ ಉದ್ದೇಶಗಳೇನು ಈ ಕಾಯ್ದೆಯ ಉದ್ದೇಶಗಳು ಪ್ರೊಟೆಕ್ಷನ್ ಆಫ್ ವೈಲ್ಡ್ ಲೈಫ್ಸ್ ಎನಿಮ ವೈಲ್ಡ್ ಎನಿಮಲ್ಸ್ ಬರ್ಡ್ಸ್ ಆ್ಯಂಡ್ ಪ್ಲಾಂಟ್ಸ್ ಎಲ್ಲದನ್ನೂ ಸೇರಿಬಿಟ್ಟಿದೆ ಇದರಲ್ಲಿ ಇನ್ಕ್ಲೂಡಿಂಗ್ ಪ್ಲಾಂಟ್ಸ್ ಎನ್ಶ್ಯೂರಿಂಗ್ ಎಕಾಲಜಿಕಲ್ ಆ್ಯಂಡ್ ಎನ್ವಿರಾಮೆಂಟಲ್ ಸೆಕ್ಯುರಿಟಿ ದೆನ್ ಕಂಟ್ರೋಲ್ ಆಫ್ ಪೋಚಿಂಗ್ ಇಲ್ಲೀಗಲ್ ವೈಲ್ಡ್ ಲೈಫ್ ಟ್ರೇಡ್ ಆ್ಯಂಡ್ ಸ್ಮಗ್ಲಿಂಗ್ ಸೊ ವಿ ವಾಂಟೆಡ್ ಟು ಕಂಟ್ರೋಲ್ ಆಲ್ ದೀಸ್ ಆ್ಯಕ್ಟಿವಿಟೀಸ್ ಎಸ್ಟ್ಯಾಬ್ಲಿಷ್ಮೆಂಟ್ ಆಫ್ ಪ್ರೊಟೆಕ್ಟೆಡ್ ಏರಿಯಾಸ್ ಲೈಕ್ ನ್ಯಾಷನಲ್ ಪಾರ್ಕ್ ವೈಲ್ಡ್ ಲೈಫ್ ಸ್ಯಾಂಚುರಿ ಕಾನ್ಸರ್ವೇಷನ್ ರಿಸರ್ವ್ಸ್ ಎಕ್ಸೆಟ್ರಾ ಆ್ಯಂಡ್ ಎ ಲೀಗಲ್ ರೆಗ್ಯುಲೇಷನ್ ಫಾರ್ ಹಂಟಿಂಗ್ ಆ್ಯಂಡ್ ಪ್ರೊಟೆಕ್ಷನ್ ಆಫ್ ಎನ್ ಡೇಂಜರ್ಡ್ ಸ್ಪಿಶೀಸ್ ಅವನತೆಯಲ್ಲಿ ಕೆಲವು ಜೀವಿಗಳನ್ನು ರಕ್ಷಿಸುವಂತಹದ್ದು ವನ್ಯ ಪ್ರಾಣಿಗಳು ಪಕ್ಷಿಗಳು ಮತ್ತು ಸಸ್ಯಗಳ ಸಂರಕ್ಷಣೆ ಪರಿಸರ ಮತ್ತು ಪರಿಸರ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳುವುದು ಕಳ್ಳಬೇಟೆ ಕಳ್ಳ ಸಾಗಣೆ ಮತ್ತು ಅಕ್ರಮ ವ್ಯಾಪಾರಗಳ ನಿಯಂತ್ರಣ ಮಾಡುವುದು ರಾಷ್ಟ್ರೀಯ ಉದ್ಯಾನಗಳು ವನ್ಯಜೀವಿ ಅಭಯಾರಣ್ಯಗಳು ಮತ್ತು ಸಂರಕ್ಷಣಾ ಮೀಸಲು ಪ್ರದೇಶಗಳ ಸ್ಥಾಪನೆ ಅಪಾಯದಲ್ಲಿರುವ ಪ್ರಜಾತಿಗಳ ಪ್ರಾಣಿಗಳ ಅಂತ ಹೇಳ್ಬೋದು ಅಪಾಯದಲ್ಲಿರುವ ಪ್ರಾಣಿಗಳ ಪ್ರಾಣಿಗಳ ಕಾನೂನುಬದ್ಧ ರಕ್ಷಣೆ ರೆಗ್ಯುಲೇಷನ್ ಕಾನೂನುಬದ್ಧ ರಕ್ಷಣೆಯನ್ನು ಮಾಡುವಂತಹ ಒಂದು ಉದ್ದೇಶವನ್ನು ನಾವು ಈ ಕಾನೂನಿನ ಮೂಲಕ ಹೊಂದಿದ್ದೀವಿ ದೆನ್ ಈ ಕಾನೂನಿನ ಲಕ್ಷಣಗಳೇನು ಮುಖ್ಯ ಲಕ್ಷಣಗಳು ಮುಖ್ಯ ಲಕ್ಷಣಗಳು ಮುಖ್ಯ ಲಕ್ಷಣಗಳೇನು ಅಂತ ನಾವು ನೋಡೋದಾದ್ರೆ ಪ್ರೊವೈಡ್ಸ್ ಫಾರ್ ಎ ಕಾಂಪ್ರೆಹೆನ್ಸಿವ್ ಲಿಸ್ಟ್ ಆಫ್ ಪ್ರೊಟೆಕ್ಟೆಡ್ ಫ್ಲೋರಾ ಅಂಡ್ ಫ್ಯೂನಾ ಇದರಲ್ಲಿ ಯಾವ ರಕ್ಷಿಸಲ್ಪಡುವಂತಹ ಪ್ರಾಣಿಗಳು ಮತ್ತು ಸಸ್ಯಗಳು ಫ್ಲೋರಾ ಅಂಡ್ ಫ್ಯೂನಾ ಇಟ್ ಎಸ್ಟಾಬ್ಲಿಶಿಸ್ ಪ್ರೊಟೆಕ್ಟೆಡ್ ಏರಿಯಾಸ್ ಶ್ಯಾಂಚುರಿಯಾಷನಲ್ ಪಾರ್ಕ್ ಎಕ್ಸೆಟ್ರಾ ಹಂಟಿಂಗ್ ಆಫ್ ಅನಿಮಲ್ಸ್ ಲಿಸ್ಟೆಡ್ ಇನ್ ಶೆಡ್ಯೂಲ್ ಒನ್ ಅಂಡ್ ಟೂ ಈಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್ ಇಟ್ ಹಸ್ ಗಾಟ್ ಸಿಕ್ಸ್ ಶೆಡ್ಯೂಲ್ಸ್ ದೆನ್ ಇಟ್ ಈಸ್ ರೆಡ್ಯೂಸ್ ಟು ಫೋರ್ ಹೌವರ್ ಶೆಡ್ಯೂಲ್ ಒನ್ ಟೂ ಹಂಟಿಂಗ್ ಇಸ್ ನಾಟ್ ಪರ್ಮಿಟೆಡ್ ಟ್ರೇಡ್ ಆ್ಯಂಡ್ ಪ್ರೊಸೆಷನ್ ಆಫ್ ಲಿಸ್ಟೆಡ್ ಎನಿಮಲ್ಸ್ ರೆಗ್ಯುಲೇಟೆಡ್ ಬೈ ಲೈಸೆನ್ಸಿಂಗ್ ಯಾವುದೇ ನೀವು ವ್ಯಾಪಾರವನ್ನು ಮಾಡುವಂಥದ್ದಿದ್ರೆ ಈ ಎನಿಮಲ್ಸ್ಗಳ ವಿಷಯದಲ್ಲಿ ಅದನ್ನು ನಾವು ಲೈಸೆನ್ಸ್ ಮುಖಾಂತರನೇ ಮಾಡಬೇಕು ಹಾಗೆ ಮಾಡೋಕ್ಕಾಗಲ್ಲ ಮತ್ತು ಈ ಕಾನೂನು ಏನು ಕ್ರಿಯೇಟ್ ಮಾಡ್ತು ಅಂದರೆ ವೈಲ್ಡ್ ಲೈಫ್ ಅಡ್ವೈಸರಿ ಬೋರ್ಡ್ ದಿಸ್ ಇಸ್ ಒನ್ ಇನ್ಸ್ಟಿಟ್ಯೂಷನ್ ಕ್ರಿಯೇಟೆಡ್ ವೈಲ್ಡ್ ಲೈಫ್ ವಾರ್ಡನ್ಸ್ ಆರ್ ಕ್ರಿಯೇಟೆಡ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ಸೆಂಟ್ರಲ್ ಜೂ ಅಥಾರಿಟಿ ಅಂದರೆ ಜೂನಲ್ಲಿ ಎಂಥ ಪ್ರಾಣಿಗಳಿರಬೇಕು ಅನ್ನೋದು ನೋಡ್ಕೊಳ್ಳುವಂಥ ಒಂದು ಏನು ಸಂಸ್ಥೆ ಇಂಡಿಯಾ ಬಿಕೇಮ್ ಎ ಸಿಗ್ನೇಟರಿ ಸಿ ಆಲ್ ದಿಸ್ ವಾಸ್ ಕಂಪೆಲ್ಡ್ ಟು ಬಿ ಬಿಟನ್ ಬಿಕಾಸ್ ವಿ ಹ್ಯಾವ್ ಬಿಕಮ್ ದ ಮೆಂಬರ್ ಆಫ್ ಸಿ ಐ ಟಿ ಇ ಎಸ್ ಇಟ್ಸ್ ಎ ವರ್ಲ್ಡ್ ಆರ್ಗನೈಜೇಷನ್ ವಿ ಹ್ಯಾವ್ ಬಿಕಮ್ ಇಟ್ಸ್ ಮೆಂಬರ್ ಕಾಯ್ದೆಯ ಮುಖ್ಯ ಲಕ್ಷಣಗಳು ಸಸ್ಯ ಪಕ್ಷಿ ಮತ್ತು ಪ್ರಾಣಿಗಳ ಅನುಸೂಚಿಯನ್ನು ಕಾಯ್ದೆಯಲ್ಲಿ ಸೇರಿಸಲಾಗಿದೆ ಸಂಸದಿ ಪರಿಸರೀಯವಾಗಿ ಸುರ ಸಂರಕ್ಷಿತ ಪ್ರದೇಶಗಳ ಸ್ಥಾಪನೆಗೆ ಅವಕಾಶ ಮೊದಲ ಬಾರಿಗೆ ಅಪಾಯದಲ್ಲಿರುವ ಪ್ರಜಾತಿಗಳ ಸಂಪೂರ್ಣ ಪಟ್ಟಿ ತಯಾರಿಸಲಾಯಿತು ಈ ಪಟ್ಟಿಯ ಪ್ರಾಣಿಗಳನ್ನು ಬೇಟೆಯಾಡುವುದು ನಿಷಿದ್ಧ ಪಟ್ಟಿಯ ಪ್ರಾಣಿಗಳನ್ನು ವ್ಯಾಪಾರ ಮಾಡಲು ಪರವಾನಿಗೆ ಅಗತ್ಯ ಕೇಂದ್ರ ಮೃಗಾಲಯ ಪ್ರಾಧಿಕಾರಕ್ಕೆ ಪ್ರಾಧಿಕಾರವನ್ನು ಸ್ಥಾಪಿಸಲಾಯಿತು ಮತ್ತು ವನ್ಯಜೀವಿ ಸಲಹಾ ಮಂಡಳಿ ವನ್ಯಜೀವಿ ರಕ್ಷಣಾಧಿಕಾರಿಗಳನ್ನು ನೇ ನೇಮಿಸುವಂತಹ ಒಂದು ವ್ಯವಸ್ಥೆ ಮಾಡಲಾಯಿತು ಭಾರತವು ಸೈಟ್ಸ್ ಅಂತಾರಾಷ್ಟ್ರೀಯ ವಾಣಿಜ್ಯ ಒಪ್ಪಂದಕ್ಕೆ ಸಹಿ ಹಾಕಲು ಅವಕಾಶವಾಯಿತು ದಿಸ್ ಈಸ್ ದಿ ಪಾಸಿಬಿಲಿಟಿ ಬಿಕಾಸ್ ಆಫ್ ದಿಸ್ ಲಾ ದೆನ್ ಶೆಡ್ಯೂಲ್ಸ್ ಅಂಡರ್ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ವಾಟ್ ಆರ್ ದ ಶೆಡ್ಯೂಲ್ಸ್ ಒರಿಜಿನಲಿ ಸಿಕ್ಸ್ ಶೆಡ್ಯೂಲ್ಸ್ ವೆರ್ ದೇ ರೆಡ್ಯೂಸ್ ಟು ಫೋರ್ ಅಂಡರ್ ಟ್ವೆಂಟಿ ಟ್ವೆಂಟಿ ಟು ಅಮೆಂಡ್ಮೆಂಟ್ ಏನು ತಿದ್ದುಪಡಿ ಮಾಡಿದಂತಹ ಇದರಲ್ಲಿ ಅದರಲ್ಲಿ ಮುಖ್ಯವಾಗಿ ಶೆಡ್ಯೂಲ್ ಒಂದು ಮತ್ತು ಎರಡರಲ್ಲಿ ಇರುವಂತಹ ಯಾವುದೇ ಪ್ರಾಣಿಯನ್ನು ಬೇಟೆಯಾಡಕೂಡುದು ಅಬ್ಸುಲ್ಯೂಟ್ ಪ್ರೊಟೆಕ್ಷನ್ ಸಂಪೂರ್ಣವಾದ ರಕ್ಷಣೆ ಅಫೆನ್ಸಿಸ್ ಅಟ್ರಾಕ್ಟ್ ಎ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಆಫ್ ಒನ್ ಕ್ರೋರ್ ಫೈನ್ ಆ್ಯಂಡ್ ಇಂಪ್ರಿಸನ್ಮೆಂಟ್ ಒನ್ ಕ್ರೋರ್ ಫೈನ್ ಆ್ಯಂಡ್ ಇಂಪ್ರಿಸನ್ಮೆಂಟ್ ಈವನ್ ನಾವು ಫಿಲ್ಮ್ ಆಕ್ಟರ್ನ ಅರೆಸ್ಟ್ ಮಾಡಿರೋದನ್ನು ನಾವು ಇಲ್ಲಿ ನೋಡಿದಿವಿ ಅದರ್ ಶೆಡ್ಯೂಲ್ಸ್ ಪ್ರೊವೈಡ್ ಫಾರ್ ಲೆಸರ್ ಡಿಗ್ರಿ ತ್ರೀ ಅಂಡ್ ಫೋರ್ ದೆರ್ ಈಸ್ ಸಮ್ ರಿಲ್ಯಾಕ್ಸೇಷನ್ ಪರ್ಮಿಟೆಡ್ ಸಮಥಿಂಗ್ ಈಸ್ ಪರ್ಮಿಟೆಡ್ ಇನ್ ದ್ಯಾಟ್ ಸೊ ದಟ್ ಈಸ್ ವೆರಿ ಇಂಪಾರ್ಟೆಂಟ್ ಯಾವ ಒಂದು ಪ್ರಾಣಿಯನ್ನ ಅಥವಾ ಸಸ್ಯವನ್ನು ಪಕ್ಷಿಯನ್ನು ನಾವು ಶೆಡ್ಯೂಲ್ ಒಂದು ಮತ್ತು ಎರಡರಲ್ಲಿ ಸೇರಿಸಿದ್ದೀವಿ ಅವರುಗಳ ಬೇಟೆ ನಿಷಿದ್ಧ ಅವರುಗಳ ಬೇಟೆ ನಿಷಿದ್ಧ ಮೂಲತಃ ಆರು ಪಟ್ಟಿಗಳಿದ್ದವು ಎರಡು ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿಯಲ್ಲಿ ನಾಲ್ಕಕ್ಕೆ ಕಡಿಮೆ ಆಯಿತು ಅನುಸೂಚಿ ಒಂದು ಮತ್ತು ಎರಡರಲ್ಲಿ ಒಳಗೊಂಡಿರುವ ಪ್ರಾಣಿಗಳಿಗೆ ಸಂಪೂರ್ಣ ರಕ್ಷಣೆ ಉಲ್ಲಂಘೆ ಮಾಡಿದರೆ ಉಲ್ಲಂಘನೆ ಮಾಡಿದರೆ ಒಂದು ಕೋಟಿಯವರೆಗೆ ದಂಡ ಮತ್ತು ಜೈಲು ಶಿಕ್ಷೆ ಇರಬಹುದು ದಟ್ ಈಸ್ ದಿ ಸ್ಟ್ರಿಕ್ಟ್ನೆಸ್ ಆಫ್ ದಿ ಲಾ ದೆನ್ ಕೀ ಇನ್ಸ್ಟಿಟ್ಯೂಷನ್ಸ್ ಏನೇನು ಇದರಲ್ಲಿ ಇನ್ಸ್ಟಿಟ್ಯೂಷನ್ ಇದ್ದಾವೆ ಅಂತ ನಾವು ನೋಡೋದಾದ್ರೆ ದೇ ಇಟ್ ಎಸ್ಟಾಬ್ಲಿಷಿಸ್ ನ್ಯಾಷನಲ್ ಬೋರ್ಡ್ ಫಾರ್ ವೈಲ್ಡ್ ಲೈಫ್ ನ್ಯಾಷನಲ್ ದಿಸ್ ಈಸ್ ದ ಅಫೆಕ್ಟ್ಸ್ ಅಡ್ವೈಸರಿ ಬಾಡಿ ಆನ್ ವೈಲ್ಡ್ ಲೈಫ್ ಮ್ಯಾಟರ್ಸ್ ವನ್ಯ ಪ್ರಾಣಿಗಳ ವಿಚಾರದಲ್ಲಿ ಇರ್ತಕ್ಕಂಥ ದೇಶದ ಅತ್ಯುನ್ನತವಾದಂತಹ ಒಂದು ಏನು ಇದು ಘಟಕ ಇದು ರಿವ್ಯೂಸ್ ಆ್ಯಂಡ್ ಅಪ್ರೂವ್ಸ್ ಪ್ರಾಜೆಕ್ಟ್ಸ್ ಇನ್ ಪ್ರೊಟೆಕ್ಟೆಡ್ ಏರಿಯಾಸ್ ಪ್ರಾಜೆಕ್ಟ್ಸ್ ಇನ್ ಪ್ರೊಟೆಕ್ಟ್ ಈ ರಕ್ಷಣೆಯಲ್ಲಿರ್ತಕ್ಕಂಥ ಏನು ಕ್ಷೇತ್ರಗಳಿದಾವಲ್ಲ ಅವುಗಳ ವಿಚಾರವಾಗಿ ಇದೇನು ಮಾಡ್ತದೆ ಅದನ್ನು ಪರಿಶೀಲನೆ ಮಾಡ್ತದೆ ಮರುಪರಿಶೀಲನೆ ಮಾಡ್ತದೆ ಮತ್ತು ಅದಕ್ಕೆ ಅಪ್ರೂವಲ್ ಕೊಡುವಂಥ ಕೆಲಸವನ್ನು ಮಾಡುತ್ತದೆ ಮತ್ತೆ ಇದರ ಅಧ್ಯಕ್ಷತೆಯನ್ನು ನಮ್ಮ ಪ್ರಧಾನಮಂತ್ರಿಗಳು ವಹಿಸ್ತಾರೆ ಕೇಂದ್ರ ಸರ್ಕಾರಕ್ಕೆ ಸಲಹೆ ನೀಡುವ ಉನ್ನತ ಸಂಸ್ಥೆ ಸುರಕ್ಷಿತ ಪ್ರದೇಶಗಳಿಗೆ ಸಂಬಂಧಿಸಿದ ಯೋಜನೆಗಳನ್ನು ಪರಿಶೀಲಿಸುತ್ತದೆ ಪ್ರಧಾನಮಂತ್ರಿಯವರು ಇದರ ಅಧ್ಯಕ್ಷರಾಗಿದ್ದಾರೆ ದಿಸ್ ಇಸ್ ವಾಟ್ ಈಸ್ ನೋನ್ ಆಸ್ ನ್ಯಾಷನಲ್ ಬೋರ್ಡ್ ಫಾರ್ ವೈಲ್ಡ್ ಲೈಫ್ ಅಂತಕ್ಕಂಥದ್ದನ್ನು ನೀವಿಲ್ಲಿ ಗಮನಿಸಬೇಕು ದೆನ್ ದಿ ಅದರ್ ಒನ್ ಈಸ್ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ದಿಸ್ ಈಸ್ ಎನದರ್ ಇನ್ಸ್ಟಿಟ್ಯೂಷನ್ ಎಸ್ಟಾಬ್ಲಿಷ್ ಅಂಡರ್ ದಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಸ್ಟ್ಯಾಚ್ಯೂಟರಿ ಬಾಡಿ ಅಂಡರ್ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಫಾರೆಸ್ಟ್ ಆ್ಯಂಡ್ ಕ್ಲೈಮೇಟ್ ಚೇಂಜ್ ಅಂದರೆ ಈ ಮಂತ್ರಾಲಯದ ಕೆಳಗಡೆ ಇದು ಬರುತ್ತೆ ಇದೊಂದು ಕಾನೂನಾತ್ಮಕ ಬಾಡಿ ಇದನ್ನು ಈ ಮಂತ್ರಾಲಯ ಮಾಡಿದೆ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಫಾರೆಸ್ಟ್ ಆ್ಯಂಡ್ ಕ್ಲೈಮೇಟ್ ಚೇಂಜ್ ಅಂತಕ್ಕಂಥ ಏನು ಮಂತ್ರಾಲಯ ಇದೆಯಲ್ಲ ಅವರು ಅವರ ಮುಖಾಂತರ ಇದು ಒಂದು ಪ್ರೊಪೋಸಲ್ ಆಗಿ ಒಂದು ಕಾನೂನಾತ್ಮಕ ಬಾಡಿ ಸ್ಟ್ರೆಂದನಿಂಗ್ ಟೈಗರ್ ಕಾನ್ಸರ್ವೇಷನ್ ನೋಡಿ ಇದರ ಉದ್ದೇಶ ಏನು ಅಂತಂದರೆ ಹುಲಿಗಳ ಸಂರಕ್ಷಣೆ ಹುಲಿಗಳ ಸಂರಕ್ಷಣೆ ಪ್ರೊವೈಡ್ಸ್ ಸ್ಟ್ಯಾಚ್ಯುಟರಿ ಬ್ಯಾಕಿಂಗ್ ಆ ಪ್ರಾಜೆಕ್ಟ್ ಟೈಗರ್ ನೋಡಿ ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ ನಾವು ದಟ್ ಇಸ್ ಕಾಲ್ಡ್ ಪ್ರಾಜೆಕ್ಟ್ ಟೈಗರ್ ಪ್ರಾಜೆಕ್ಟ್ ಟೈಗರ್ನ ಒಂದು ಸಂರಕ್ಷಣೆ ಇದಕ್ಕಿದೆ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯದಡಿ ಈ ಒಂದು ಸಂಸ್ಥೆ ಕಾರ್ಯನಿರ್ವಹಿಸ್ತದೆ ಹುಲಿಗಳ ಸಂರಕ್ಷಣೆಗೆ ಪ್ರಾಮುಖ್ಯತೆಯನ್ನು ಕೊಡುತ್ತದೆ ಪ್ರಾಜೆಕ್ಟ್ ಟೈಗರ್ನ ಕಾನೂನಿಗೆ ಇದು ಬೆಂಬಲವಾಗಿ ನಿಂತಿದೆ ದಿಸ್ ಅಲ್ಟಿಮೇಟ್ಲಿ ವಾಟ್ ಈಸ್ ಅವರ್ ಪ್ರಾಜೆಕ್ಟ್ ಟೈಗರ್ ಆ ಯೋಜನೆ ಇದೆಯಲ್ಲ ಆ ಯೋಜನೆಯನ್ನು ಯಶಸ್ಸುಗೊಳಿಸುವಂಥದ್ದು ಇದ್ರ ಕೆಲಸ ದೆನ್ ವಿ ಹ್ಯಾವ್ ಗಾಟ್ ಪ್ರೊಟೆಕ್ಟೆಡ್ ಏರಿಯಾಸ್ ಇನ್ ದಿಸ್ ಆ್ಯಕ್ಟ್ ವಿ ಹ್ಯಾವ್ ಗಾಟ್ ಪ್ರೊಟೆಕ್ಟೆಡ್ ಏರಿಯಾಸ್ ಏನು ಸಂರಕ್ಷಿತ ಪ್ರದೇಶಗಳು ಅಂತ ಹೇಳ್ಬೋದು ನಾವು ಸಂರಕ್ಷಿತ ಪ್ರದೇಶಗಳು ಇದರಲ್ಲಿ ಮೊದಲನೆಯದು ವೈಲ್ಡ್ ಲೈಫ್ ಸ್ಯಾಂಚುರಿ ವೈಲ್ಡ್ ಲೈಫ್ ಸ್ಯಾಂಚುರಿ ಪ್ರೊಟೆಕ್ಟೆಡ್ ಹ್ಯಾಬಿಟ್ಯಾಟ್ಸ್ ಆಫ್ ಎನ್ ಡೇಂಜರ್ಡ್ ಅವನತಿಯಲ್ಲಿ ಇರತಕ್ಕಂತಹ ಎಲ್ಲ ಪ್ರಾಣಿಗಳನ್ನು ಮತ್ತು ಸಸ್ಯಗಳನ್ನು ರಕ್ಷಿಸುವಂತಹ ಕೆಲಸ ಅವರ ಹ್ಯಾಬಿಟೈಟ್ ಅವು ಎಲ್ಲಿರ್ತವೆ ವಾಸಸ್ಥಾನ ಅದನ್ನು ರಕ್ಷಿಸೋದು ಪ್ರಾಣಿಗಳನ್ನು ರಕ್ಷಿಸುವುದು ಇಟ್ ವಿಲ್ ಬಿ ಡಿಕ್ಲೇರ್ಡ್ ಬೈ ದ ಸ್ಟೇಟ್ ಗೌರ್ಮೆಂಟ್ ದಿಸ್ ವಿಲ್ ಬಿ ಡಿಕ್ಲೇರ್ಡ್ ಬೈ ದ ಸ್ಟೇಟ್ ಗೌರ್ಮೆಂಟ್ ಆ್ಯಸ್ ಫಾರ್ ಆಸ್ ದ ಸ್ಯಾಂಟಿಟಿ ಇಸ್ ಕನ್ಸರ್ನ್ ಯಾವುದು ಸ್ಯಾಂಟಿಟಿ ಮಾಡಬೇಕು ಯಾವ ಅರಣ್ಯ ಪ್ರದೇಶವನ್ನು ನಾವು ಸ್ಯಾಂಟಿಟಿ ಮಾಡಬೇಕು ಅಂತಕ್ಕಂಥದ್ದನ್ನು ರಾಜ್ಯ ಸರ್ಕಾರ ನಿರ್ಧರಿಸ್ತದೆ ಇಲ್ಲಿ ಮಾನವರ ಒಡನಾಟ ನಿಯಂತ್ರಣದಲ್ಲಿರ್ತದೆ ಕಂಪ್ಲೀಟ್ ಬ್ಲಾಕ್ ಆಗಿರೋದಿಲ್ಲ ಇಟ್ ಈಸ್ ಲಿಮಿಟೆಡ್ ಸಿ ಲಿಮಿಟೆಡ್ ಹ್ಯೂಮನ್ ಆ್ಯಕ್ಟಿವಿಟಿ ಅಲೌಡ್ ನಾನ್ ಡಿಸ್ಟರ್ಬಿಂಗ್ ಯೂಜಿಸ್ ಲೈಕ್ ಎನ್ ಟಿ ಇ ಪಿ ಕಲೆಕ್ಷನ್ ನಾನ್ ಡಿಸ್ಟರ್ಬ್ ನಾನ್ ಡಿಸ್ಟರ್ಬ್ ಯೂಜಸ್ ನಾನ್ ಡಿಸ್ಟರ್ಬ್ ಯೂಜ್ ಅಂದರೆ ಅಲ್ಲಿ ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆಯಾಗದ ರೀತಿಯಲ್ಲಿ ಜನರ ಒಡನಾಟಕ್ಕೆ ಅಲ್ಲಿ ಅವಕಾಶ ಮಾಡಿ ಅಂದರೆ ಇಲ್ಲಿ ಫಾರೆಸ್ಟ್ ಪ್ರೊಡಕ್ಟ್ಸ್ ಫಾರೆಸ್ಟ್ ಪ್ರೊಡಕ್ಟ್ಸ್ ಅಂತ ಹೇಳ್ತೀವಿ ಅಂದರೆ ನೈಸರ್ಗಿಕವಾಗಿ ಕೆಲವೊಂದು ಫಾರೆಸ್ಟ್ ಪ್ರೊಡಕ್ಟ್ಸ್ನ ಅಲ್ಲಿರ್ತಕ್ಕಂತಹ ಟ್ರೈಬಲ್ಗಳು ಸಂಗ್ರಹ ಮಾಡಬೇಕಾಗ್ತದೆ ಯಾಕಂದರೆ ಅವ್ರ ಜೀವನೋಪಾಯವೇ ಅದು ಇರುತ್ತೆ ಅಂಥವರಿಗೆ ಮಾತ್ರ ಈ ಸ್ಯಾಂಚುರಿಯಲ್ಲಿ ಹೋಗಲಿಕ್ಕೆ ಅವಕಾಶ ಇರ್ತದೆ ಅವರು ಕೂಡ ಏನು ಮಾಡಬೇಕು ತಮ್ಮ ಜೀವನಕ್ಕೆ ಅವಶ್ಯ ಇರುವಂತಹ ಫಾರೆಸ್ಟ್ ಪ್ರೊಡಕ್ಷನ್ ಅಂತ ಹೇಳ್ತೀವಿ ನಾವು ದೇ ಆರ್ ಕಾಲ್ಡ್ ಆಸ್ ಫಾರೆಸ್ಟ್ ಪ್ರೊಡಕ್ಟ್ಸ್ ಆ ಪ್ರಾಡಕ್ಟ್ಸ್ಗಳನ್ನ ಉಪಯೋಗ ಮಾಡಲಿಕ್ಕೆ ಮಾತ್ರ ಅವಕಾಶ ಮಾಡಿಕೊಡ್ತದೆ ಮತ್ತೆ ಇದನ್ನ ಮಾಡ್ತಾರೆ ಅಂದರೆ ಈ ಆಫೀಸರು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ದೇ ವಿಲ್ ಕಂಟ್ರೋಲ್ ದ ಮ್ಯಾನೇಜ್ಮೆಂಟ್ ಆಫ್ ಸ್ಯಾಂಚುರೀಸ್ ಶ್ಯಾಂಚುರಿಯ ಎಲ್ಲ ಆಡಳಿತ ವ್ಯವಸ್ಥೆ ಏನಾಗ್ತದೆ ಅಂತಂದರೆ ಈ ಒಂದು ಅಧಿಕಾರಿಯ ನಿಯಂತ್ರಣದಲ್ಲಿರ್ತದೆ ಅವರ ಇಲ್ಲದೆ ಏನು ಅಲ್ಲಿ ಮಾಡಲಿಕ್ಕಾಗೋದಿಲ್ಲ ಈವನ್ ಈ ಲಿಮಿಟೆಡ್ ಹ್ಯೂಮನ್ ಆ್ಯಕ್ಟಿವಿಟಿ ಕೂಡ ಇಟ್ ಈಸ್ ಪಾಸಿಬಲ್ ಓನ್ಲಿ ಇಫ್ ದಿ ಸಿ ಡಬ್ಲ್ಯೂ ಡಬ್ಲ್ಯೂ ಪರ್ಮಿಟ್ ಸಿಮ್ ಇವರು ಪರ್ಮಿಟ್ ಇಲ್ಲದೆ ಹೋಗೋಕ್ಕಾಗಲ್ಲ ಅಲ್ಲಿ ಹಿ ವಿಲ್ ಪರ್ಮಿಟ್ ಓನ್ಲಿ ಇಫ್ ದೇ ಆರ್ ದ ಟ್ರೈಬಲ್ಸ್ ಆಫ್ ದ್ಯಾಟ್ ಏರಿಯಾ ಕ್ಯಾನ್ ಬಿ ಅಪ್ಗ್ರೇಡೆಡ್ ಟು ನ್ಯಾಷನಲ್ ಪಾರ್ಕ್ಸ್ ನೋಡಿ ಇದನ್ನು ರಾಷ್ಟ್ರೀಯ ಉದ್ಯಾನವನವನ್ನಾಗಿ ಮೇಲ್ದರ್ಜೆಗೆ ಏರಿಸ್ಬೋದು ಮೇಲ್ದರ್ಜೆಗೆ ಏರಿಸ್ಬೋದು ಆ ಸಾಧ್ಯತೆಯೂ ಇರ್ತದೆ ಇವರ ಅವನತಿ ಇನ್ನೂ ಕಮ್ಮಿ ಆದರೆ ಅವನತಿ ಹೆಚ್ಚಾಗ್ತಾ ಹೋದರೆ ಅಂದರೆ ಪ್ರಾಣಿಗಳು ಅಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಇನ್ನೂ ಡೇಂಜರ್ ಇದೆ ಅಪಾಯ ಇದೆ ಅಂತ ಆದರೆ ದೆನ್ ಇಟ್ ಕ್ಯಾನ್ ಬಿ ಅಪ್ಗ್ರೇಡೆಡ್ ಟು ನ್ಯಾಷನಲ್ ಪಾರ್ಕ್ ಆಲ್ಸೋ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು ದಿಸ್ ಈಸ್ ಅಬೌಟ್ ವೈಲ್ಡ್ ಲೈಫ್ ಸ್ಯಾಂಚುರೀಸ್ ದೆನ್ ಕಮ್ಸ್ ಇದನ್ನು ಸಂರಕ್ಷಿತ ಪ್ರದೇಶಗಳು ಶಾಂಚಿ ಸಂಚುರಿಜ್ಗೆ ನಾವೇನಂತೀವಿ ಸಂರಕ್ಷಿತ ಪ್ರದೇಶಗಳು ಅಂತ ಹೇಳ್ತೀವಿ ಇಲ್ಲಿ ವನ್ಯಜೀವಿ ಅಭಯಾರಣ್ಯಗಳು ಇದರಲ್ಲಿ ವನ್ಯದ್ದು ಸಂರಕ್ಷಿತ ಪ್ರದೇಶಗಳಲ್ಲಿ ವನ್ಯದ್ದು ಅಭಯಾರಣ್ಯ ಶ್ಯಾಂಚುರಿಗೆ ನಾವೇನಂತೀವಿ ಅಭಯ ಅಭಯಾರಣ್ಯ ಅಂತೀವಿ ಶಾಂಚುರಿ ಅಭಯಾರಣ್ಯ ಓಕೆ ಅಂದ್ರೆ ಅಲ್ಲಿ ಅರಣ್ಯಕ್ಕೆ ಭಯ ಇರಲ್ಲ ಅರಣ್ಯದಲ್ಲಿ ಇರುವ ಪ್ರಾಣಿಗಳಿಗೆ ಭಯ ಇರುವುದಿಲ್ಲ ಅದಕ್ಕೆ ನಾವು ಅಭಯಾರಣ್ಯ ವನ್ಯಜೀವಿ ಅಭಯಾರಣ್ಯ ಅಂತೇಳಿ ಅಭಯಾರಣ್ಯದಲ್ಲಿರುವ ಪ್ರಜಾತಿಗಳ ರಕ್ಷಣೆಗಾಗಿ ಘೋಷಿತ ಪ್ರದೇಶಗಳು ರಾಜ್ಯ ಸರ್ಕಾರ ಇದನ್ನು ಘೋಷಿಸುತ್ತದೆ ಮಿತವಾದ ಮಾನವ ಚಟುವಟಿಕೆಗಳಿಗೆ ಅನುಮತಿಸಲಾಗುತ್ತದೆ ಕಾಡು ಉತ್ಪನ್ನಗಳ ಸಂಗ್ರಹ ಕಾಡು ಉತ್ಪನ್ನಗಳ ಸಂಗ್ರಹ ಮುಖ್ಯ ವನ್ಯಜೀವಿ ರಕ್ಷಣಾಧಿಕಾರಿ ಇದರ ನಿರ್ವಹಣೆಯನ್ನು ನಡೆಸುತ್ತಾರೆ ಇವನ್ನು ರಾಷ್ಟ್ರೀಯ ಉದ್ಯಾನವನವಾಗಿ ಮೇಲ್ ದರ್ಜೆಗೆ ಏರಿಸಬಹುದು ದೀಸ್ ಕ್ಯಾನ್ ಬಿ ಅಪ್ಗ್ರೇಡೆಡ್ ಟು ನ್ಯಾಷನಲ್ ಪಾರ್ಕ್ ಆ ರಾಷ್ಟ್ರೀಯ ಉದ್ಯಾನವನ್ನು ಎಸ್ ಇವಾಗ ನಾವು ನೋಡಿದಂತಹ ಅಭಯಾರಣ್ಯಕ್ಕಿಂತ ಇದು ಇನ್ನೂ ಸ್ಟ್ರಿಕ್ಟ್ ಆಗಿರ್ತದೆ ದಿಸ್ ಈಸ್ ಈವನ್ ಮೋರ್ ಸ್ಟ್ರಿಕ್ಟ್ ದಿಸ್ ಇಸ್ ಕಾಲ್ಡ್ ನ್ಯಾಷನಲ್ ಪಾರ್ಕ್ ದಿಸ್ ಇಸ್ ಕಾಲ್ಡ್ ನ್ಯಾಷನಲ್ ಪಾರ್ಕ್ ರಾಷ್ಟ್ರೀಯ ಉದ್ಯಾನಗಳು ರಾಷ್ಟ್ರೀಯ ಉದ್ಯಾನಗಳು ಏನು ರಾಷ್ಟ್ರೀಯ ಉದ್ಯಾನಗಳಲ್ಲಿ ಮತ್ತು ಸ್ಯಾಂಚುರಿಗೆ ವ್ಯತ್ಯಾಸ ಏನು ಅಂತಂದರೆ ಸ್ಟ್ರಿಕ್ಕರ್ ದ್ಯಾನ್ ಶ್ಯಾಂಚುರೀಸ್ ವಿತ್ ನೋ ಹ್ಯೂಮನ್ ಆಕ್ಟಿವಿಟಿ ಅಲೌಡ್ ನೋ ಬಡಿ ಈಸ್ ಅಲೌಡ್ ಟು ಎಂಟರ್ ಇನ್ ಸೈಡ್ ನೋ ಬಡಿ ಈಸ್ ಅಲೌಡ್ ಟು ಎಂಟರ್ ಇನ್ ಸೈಡ್ ಇನ್ ದ ನ್ಯಾಷನಲ್ ಅಂದರೆ ಅಲ್ಲಿ ಸಂಪೂರ್ಣವಾದಂತಹ ಆಗಸ್ಟ್ ಹದಿನೈದು ಪ್ರಾಣಿಗಳಿಗೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯ ಸೊ ದೇ ವಿಲ್ ಗೆಟ್ ಫುಲ್ ಫ್ರೀಡಮ್ ಇನ್ ನ್ಯಾಷನಲ್ ಪಾರ್ಕ್ಸ್ ಡಿಕ್ಲೇರ್ಡ್ ಬೈ ದ ಸ್ಟೇಟ್ ಗೌರ್ಮೆಂಟ್ ಸ್ವಯರ್ ನೋಟಿಫಿಕೇಶನ್ ಇದನ್ನು ಕೂಡ ರಾಜ್ಯ ಸರ್ಕಾರ ಘೋಷಣೆ ಮಾಡ್ತದೆ ಬಾಂಡ್ರಿ ಚೇಂಜಿಸ್ ರಿಕ್ವೈರ್ ಸ್ಟೇಟ್ ಲೆಜಿಸ್ಲೇಟಿವ್ ಅಪ್ರೂವಲ್ ನೋಡಿ ಇದು ಎಷ್ಟು ಸ್ಟ್ರಿಕ್ಟ್ ಇದೆ ಅಂತಂದ್ರೆ ಆ ಒಂದು ರಾಷ್ಟ್ರೀಯ ಉದ್ಯಾನವನದ ಗಡಿ ಪ್ರದೇಶವನ್ನು ಬದಲಾವಣೆ ಮಾಡುವುದಕ್ಕೆ ನೀವೇನು ಮಾಡಬೇಕು ಶಾಸಕಾಂಗಕ್ಕೆ ಹೋಗಬೇಕು ಯು ಹಾವ್ ಟು ಗೋ ಟು ದಿ ಸ್ಟೇಟ್ ಲೆಜಿಸ್ಲೇಚರ್ ರಾಜ್ಯ ವಿಧಾನ ಮಂಡಲಕ್ಕೆ ಹೋಗಿ ಅವರು ಹೇಳಿದ್ರೆ ಮಾತ್ರ ಆ ಬಾಂಡ್ರಿಯನ್ನು ಹೆಚ್ಚು ಕಮ್ಮಿ ಮಾಡ್ಲಿಕ್ಕೆ ಆಗುತ್ತೆ ಇಲ್ಲಾಂದ್ರೆ ಆಗೋದಿಲ್ಲ ನೋಡಿ ನೋ ಗ್ರೇಜಿಂಗ್ ಈಸ್ ಅಲೌಡ್ ನೋ ಕಲ್ಟಿವೇಶನ್ ಈಸ್ ಅಲೌಡ್ ನೋ ಎಕ್ಸ್ಪ್ಲಾಯಿಟೇಷನ್ ಈಸ್ ಅಲೌಡ್ ಅಲ್ಲಿ ಯಾವುದೇ ಮೇಯಿಸುವಂಥ ಪ್ರಕ್ರಿಯೆ ನೀವು ಸಾಕು ಪ್ರಾಣಿಗಳನ್ನ ಮೇಯಿಸಲಿಕ್ಕೆ ಹೋಗೋಕ್ಕಾಗಲ್ಲ ಮತ್ತು ಅಲ್ಲಿ ಯಾವುದೇ ಏನು ಅಗ್ರಿಕಲ್ಚರ್ ಒಕ್ಕಲ್ತನ ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ಯಾವುದೇ ಎಕ್ಸ್ಪ್ಲಾಯಿಟನ್ನು ಫಾರೆಸ್ಟಲ್ಲಿ ಏನೂ ಮಾಡೋಕ್ಕಾಗಲ್ಲ ಒಂದು ಮರ ಬಿದ್ದು ಮರ ಬಿದ್ದ ಮರನೂ ನೀವು ಎತ್ಕೊಂಡ್ಬರಕ್ಕಾಗಲ್ಲ ಅದು ಅಲ್ಲೇ ಕೊಳಿಬೇಕು ಅಂತಕ್ಕಂಥದ್ದು ದಟ್ ಇಸ್ ದಿ ಕಾನ್ಸೆಪ್ಟ್ ನ್ಯಾಷನಲ್ ಪಾರ್ಕ್ಸ್ನಲ್ಲಿ ಇರ್ತಕ್ಕಂತಹ ಯಾವುದೇ ವಸ್ತುವನ್ನು ಹೊರಗಡೆ ತರಕ್ಕಾಗಲ್ಲ ದಿಸ್ ಇಸ್ ದ ಸ್ಟ್ರಿಕ್ಟ್ ಕಾನ್ಸೆಪ್ಟ್ ಆಫ್ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಭಯಾರಣ್ಯಕ್ಕಿಂತ ಕಠಿಣ ನಿಯಮಗಳು ರಾಜ್ಯ ಸರ್ಕಾರದಿಂದ ಘೋಷಣೆ ಏನು ಆಲ್ಟರೇಷನ್ ಮಾಡಬೇಕಾದ್ರೆ ವಿಧಾನಸಭೆ ಮೂಲಕ ಮಾತ್ರ ಸಾಧ್ಯ ಯಾವುದೇ ಮಾನವ ಚಟುವಟಿಕೆ ಇಲ್ಲಿ ನಿಷಿದ್ಧವಾಗಿದೆ ಜಾನುವಾರು ಮೇಯಿಸುವುದು ಬೆಳೆಯುವುದು ಸಹ ಇಲ್ಲಿ ನಿಷಿದ್ಧವಾಗಿದೆ ನಾಟ್ ಪರ್ಮಿಟೆಡ್ ಎನಿ ಆಕ್ಟಿವಿಟಿ ಈಸ್ ನಾಟ್ ಪರ್ಮಿಟೆಡ್ ಫುಲ್ ಫ್ರೀಡಮ್ ಟು ದ ಎನಿಮಲ್ಸ್ ದೇ ಆರ್ ದೇರ್ ಇನ್ ದ್ಯಾಟ್ ಫಾರೆಸ್ಟ್ ಆ್ಯಂಡ್ ದ ಥರ್ಡ್ ಒನ್ ಥರ್ಡ್ ಒನ್ ಈಸ್ ಕಾನ್ಸರ್ವೇಷನ್ ರಿಸರ್ವ್ಸ್ ವಾಟ್ ಈಸ್ ಕಾನ್ಸರ್ವೇಷನ್ ರಿಸರ್ವ್ ಸಪೋಸಿಂಗ್ ಇಫ್ ದಿಸ್ ಈಸ್ ದ ನ್ಯಾಷನಲ್ ಪಾರ್ಕ್ ದ ಸರೌಂಡಿಂಗ್ ಏರಿಯಾ ಆಫ್ ದಿಸ್ surrounding area of this is normally declared as conservation reserve buffer zones between human areas and protected areas here city village are there here national park is there in between area is called conservation reserve buffer zones declared on government land after consultation with local communities is local co ಜನರ ಸ್ಥಳೀಯ ವ್ಯಕ್ತಿಗಳ ಜೊತೆ ವಿಚಾರಣೆ ಮಾಡಿ ಅಥವಾ ಅವ್ರ ಕನ್ಸಲ್ಟ್ ಮಾಡಿ ಈ ರೀತಿಯಾದಂತಹ ಪ್ರದೇಶಗಳನ್ನು ಏನು ಮಾಡ್ತಾರೆ ಘೋಷಿಸ್ತಾರೆ ಅದಕ್ಕೆ ಸಂರಕ್ಷಣಾ ಮೀಸಲು ಅಂತ ಹೇಳ್ತೀವಿ ಅಭಯಾರಣ್ಯ ಅಥವಾ ಉದ್ಯಾನವನಕ್ಕೆ ಹೊಂದಿಕೊಂಡು ಸರ್ಕಾರಿ ಭೂಮಿಯನ್ನು ರಾಜ್ಯ ಸರ್ಕಾರ ಘೋಷಿಸಬಹುದು ಸ್ಥಳೀಯ ಸಮುದಾಯದ ಸಲಹೆ ಅವಶ್ಯಕ ದೆನ್ ಹಿಯರ್ ಇಟ್ ಈಸ್ ದ ವಾಟ್ ಎವರ್ ದ ಲ್ಯಾಂಡ್ ದಟ್ ಈಸ್ ಅವೈಲೇಬಲ್ ಹಿಯರ್ ಈಸ್ ಗೌರ್ಮೆಂಟ್ ಲ್ಯಾಂಡ್ ದಿಸ್ ಈಸ್ ಗೌರ್ಮೆಂಟ್ ಲ್ಯಾಂಡ್ ಇಫ್ ಗೌರ್ಮೆಂಟ್ ಲ್ಯಾಂಡ್ ಈಸ್ ದೇ ಸರ್ಕಾರಿ ಜಾಗ ಇತ್ತು ಅಂತಂದ್ರೆ ಅಲ್ಲಿ ನಾವೇನು ಮಾಡ್ತೀವಿ ಕಾನ್ಸರ್ವೇಶನ್ ರಿಸರ್ವ್ ಮಾಡ್ತೀವಿ ಆದರೆ ಪ್ರೈವೇಟ್ ಜಾಗ ಇತ್ತಂದರೆ ಅಲ್ಲಿ ನಾವು ಕಮ್ಯುನಿಟಿ ರಿಸರ್ವ್ ಮಾಡ್ತೀವಿ ದಟ್ ಇಸ್ ದ ಡಿಫ್ರೆನ್ಸ್ ಡಿಫ್ರೆನ್ಸ್ ಬಿಟ್ವೀನ್ ಕಾನ್ಸರ್ವೇಶನ್ ಆ್ಯಂಡ್ ಕಮ್ಯುನಿಟಿ ಇಸ್ ದಿಸ್ ನೋಡಿ ಕಮ್ಯುನಿಟಿ ರಿಸರ್ವ್ ನೋಡೋಣ ಡಿಕ್ಲೇರ್ಡ್ ಆನ್ ಪ್ರೈವೇಟ್ ಆರ್ ಕಮ್ಯುನಿಟಿ ಲ್ಯಾಂಡ್ ಏರಿಯಾ ಸಿಚುವೇಶನ್ ಇದೆ ಪ್ರೈವೇಟ್ ಆರ್ ಕಮ್ಯುನಿಟಿ ಲ್ಯಾಂಡ್ ರಿಕ್ವೈರ್ಸ್ ವಾಲಂಟರಿ ಕನ್ಸೆಂಟ್ ಆಫ್ ಲೋಕಲ್ ಕಮ್ಯುನಿಟೀಸ್ ಆರ್ ಇಂಡಿವಿಜುವಲ್ಸ್ ನೋಡಿ ಇಲ್ಲಿ ಅವ್ರು ಒಪ್ಪಬೇಕು ಯಾಕಂದ್ರೆ ಪ್ರಾಪರ್ಟಿ ಅವ್ರದ್ದು ಇರುತ್ತೆ ಪ್ರಾಪರ್ಟಿ ಬಿಲಾಂಗ್ಸ್ ಟು ದ ಲೋಕಲ್ ಪೀಪಲ್ ಆದ್ದರಿಂದ ಅವ್ರನ್ನು ಒಪ್ಪಿಸಿ ಮಾಡುವಂತಹ ಪ್ರಕ್ರಿಯೆ ಇದು ಅವ್ರನ್ನ ಒಪ್ಪಿಸಿ ಮಾಡುವಂತಹ ಪ್ರಕ್ರಿಯೆ ಫೋಕಸ್ ಇಸ್ ಆನ್ ಪಾರ್ಟಿಸಿಪೇಟರಿ ಕಾನ್ಸರ್ವೇಷನ್ ಅಂದರೆ ಅವರ ಸಮುದಾಯದ ಒಪ್ಪಿಗೆಯಿಂದ ಮಾಡಲಿಕ್ಕೆ ಸಾಧ್ಯ ಖಾಸಗಿ ಅಥವಾ ಸಮುದಾಯ ಭೂಮಿಯನ್ನು ರಕ್ಷಣೆಗಾಗಿ ಘೋಷಿಸಲಾಗುತ್ತದೆ ರಕ್ಷಣೆಗಾಗಿ ಘೋಷಿಸಲಾಗುತ್ತದೆ ಆದರೆ ಆ ವ್ಯಕ್ತಿಗಳ ಒಪ್ಪಿಗೆ ಇಲ್ಲದೆ ಇದು ಅಸಾಧ್ಯ ಸೊ ಅವರಿಗೆ ಕನ್ವಿನ್ಸ್ ಮಾಡಿ ಮಹತ್ವವನ್ನು ಹೇಳಿ ಈ ಪ್ರಾಣಿಗಳ ಮಹತ್ವವನ್ನು ನಾವು ಅವರಿಗೆ ತಿಳಿಸಿ ಅಲ್ಟಿಮೇಟ್ಲಿ ವಾಟ್ ವಿ ಕ್ಯಾನ್ ಡೂ ಈಸ್ ವಿ ಕ್ಯಾನ್ ಕ್ರಿಯೇಟ್ ಕಮ್ಯುನಿಟಿ ರಿಸರ್ವ್ಸ್ ಸೊ ಈ ರೀತಿಯಾದಂಥ ಇವಾಗ ರಿಸರ್ವ್ಸ್ ಅಂತ ಹೇಳ್ತೀವಿ ನಾವು ದೀಸ್ ಆರ್ ಆಲ್ ಕಾಲ್ಡ್ ರಿಸರ್ವ್ಸ್ ಫಾರ್ ದ ಪರ್ಪಸ್ ಆಫ್ ಪ್ರೊಟೆಕ್ಟಿಂಗ್ ದಿ ನ್ಯಾಷನಲ್ ಪಾರ್ಕ್ ಆರ್ ಸ್ಯಾಂಚುರಿ ಇವನ್ನ ಪೂರ್ಣ ಪ್ರಮಾಣದಲ್ಲಿ ಅಂದರೆ ಬಫರ್ ಜೋನ್ ಕಾನ್ಸರ್ವ್ಸ್ ಆರ್ ನಥಿಂಗ್ ಬಟ್ ದ ಬಫರ್ ಜೋನ್ ಬಫರ್ ಜೋನ್ ಬಿಟ್ವೀನ್ ದ ಪ್ರೈವೇಟೆಡ್ ಏರಿಯಾ ಆ್ಯಂಡ್ ದಿ ಕಮ್ಯುನಿಟಿ ಏರಿಯಾ ಅದರ ಮಧ್ಯದಲ್ಲಿ ಇರತಕ್ಕಂಥ ಪ್ರದೇಶವನ್ನು ನಾವೇನು ಮಾಡ್ತೀವಿ ರಿಸರ್ವ್ಸ್ ಅಂತ ಹೇಳಿ ನಾವು ಕ್ರಿಯೇಟ್ ಮಾಡ್ತೀವಿ ದೆನ್ ಆ್ಯಂಡ್ ದ ಲಾಸ್ಟ್ ಒನ್ ಈಸ್ ಟೈಗರ್ಸ್ ರಿಸರ್ವ್ ಟೈಗರ್ಸ್ ರಿಸರ್ವ್ ಹುಲಿ ಅಭಯಾರಣ್ಯ ಹುಲಿ ಅಭಯಾರಣ್ಯ ಅಂತಕ್ಕಂಥದ್ದು ನೋಡಿ ವಾಟ್ ಈಸ್ ದಿಸ್ ಟೈಗರ್ಸ್ ರಿಸರ್ವ್ ಸ್ಪೆಷಲ್ ರಿಸರ್ವ್ ಫಾರ್ ಟೈಗರ್ ಕಾನ್ಸರ್ವೇಷನ್ ಡಿಕ್ಲೇರ್ಡ್ ಬೈ ನ್ಯಾಷನಲ್ ಟೈಗರ್ ಕಾನ್ಸರ್ವೇಷನ್ ಅಥಾರಿಟಿ ದಿಸ್ ಈಸ್ ಡಿಕ್ಲೇರ್ಡ್ ಬೈ ದ ಕನ್ಸರ್ನ್ ಅಥಾರಿಟಿ ದಟ್ ಅಥಾರಿಟಿ ವಿಲ್ ಡಿಕ್ಲೇರ್ ಇಟ್ ದಟ್ ಅಥಾರಿಟಿ ವಿಲ್ ಡಿಕ್ ಡಿಕ್ಲೇರ್ಡ್ ಬೈ ದ ನ್ಯಾಷನಲ್ ಟೈಗರ್ ಕಾನ್ಸರ್ವೇಷನ್ ಅಥಾರಿಟಿ ಇನ್ಕ್ಲೂಡ್ಸ್ ಕೋರ್ ಅಂಡ್ ಬಫರ್ ಏರಿಯಾಸ್ ಅಂಡರ್ ಪ್ರಾಜೆಕ್ಟ್ ಟೈಗರ್ ನೋಡಿ ಇದು ಕೂಡ ಬಫರ್ ಏರಿಯಾ ಅದು ಇದೆಲ್ಲ ಇರಬಹುದು ಬಟ್ ಟೈಗರ್ ರಿಸರ್ವ್ನ ಡಿಕ್ಲೇರ್ ಮಾಡುವಂಥದ್ದು ನ್ಯಾಷನಲ್ ಟೈಗರ್ ಕಾನ್ಸರ್ವೇಷನ್ ಅಥಾರಿಟಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು ಈ ರೀತಿಯಾದಂಥ ನಿರ್ಬಂಧಿತ ಪ್ರದೇಶಗಳನ್ನು ನಾವು ಈ ಒಂದು ಕಾನೂನಿನ ಮುಖಾಂತರ ಮಾಡ್ತೀವಿ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ ಆಮೇಲೆ ಇದಕ್ಕೆ ಈ ಕಾನೂನಿಗೆ ಏನಾಗುತ್ತೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮಗೆ ತಿದ್ದುಪಡಿ ಸಣ್ಣ ಪುಟ್ಟ ತಿದ್ದುಪಡಿಗಳನ್ನ ಮಾಡ್ತೀವಿ ತಿದ್ದುಪಡಿಯಲ್ಲಿ ನಾವೇನು ಮಾಡಿದ್ದೀವಿ ಇರತಕ್ಕಂಥ ಅನುಸೂಚಿಗಳನ್ನು ಆರಿದ್ದದ್ದನ್ನು ನಾಲ್ಕು ಮಾಡಿದ್ದೀವಿ ಆಮೇಲೆ ಕಮರ್ಷಿಯಲ್ ಎಕ್ಸ್ಪ್ಲಾಯಿಟೇಷನ್ ಆಫ್ ಫಾರೆಸ್ಟ್ ಪ್ರೊಡ್ಯೂಸ್ ಬ್ಯಾನ್ಡ್ ಇನ್ ಶ್ಯಾಂಚುರೀಸ್ ಆ್ಯಂಡ್ ನ್ಯಾಷನಲ್ ಪಾರ್ಕ್ ಇಲ್ಲಿ ಮತ್ತೊಂದು ಏನ್ ಮಾಡಿದೀವಿ ಅಂತಂದ್ರೆ ಸ್ಯಾಂಚುರಿಗಳಲ್ಲಿ ಮತ್ತು ನ್ಯಾಷನಲ್ ಪಾರ್ಕ್ಗಳಲ್ಲಿ ಏನು ಈ ಮೊದಲೇ ಯುಟಿಲಿಟಿ ಮಾಡುವಂಥ ವಸ್ತುಗಳನ್ನ ಏನು ತರ್ತಿದ್ವಲ್ಲ ಅದನ್ನು ಕೂಡ ಕಂಪ್ಲೀಟ್ ಆಗಿ ಇದರಲ್ಲಿ ಬ್ಯಾನ್ ಮಾಡಲಾಗಿದೆ ಲೋಕಲ್ ಕಮ್ಯುನಿಟೀಸ್ ಅಲೌಡ್ ಟು ಕಲೆಕ್ಟ್ ಮೈನರ್ ಫಾರೆಸ್ಟ್ ಪ್ರೊಡ್ಯೂಸ್ ಫಾರ್ ಪರ್ಸನಲ್ ಯೂಸ್ ಓನ್ಲಿ ನೋಡಿ ಅಂದರೆ ಕೇವಲ ತಮ್ಮ ವೈಯಕ್ತಿಕ ಉಪಯೋಗಕ್ಕಾಗಿ ಇರುವಂತಹ ಫಾರೆಸ್ಟ್ ಪ್ರೊಡ್ಯೂಸ್ ಅದು ಮೈನರ್ ಫಾರೆಸ್ಟ್ ಪ್ರೊಡ್ಯೂಸ್ ಎಂ ಪಿ ದಟ್ ಈಸ್ ಎಮ್ ಎಫ್ ಪಿ ಎಮ್ ಎಫ್ ಪಿ ಮೈನರ್ ಫಾರೆಸ್ಟ್ ಪ್ರೊಡ್ಯೂಸ್ಗಳನ್ನು ಮಾತ್ರ ನಾವೇನು ಮಾಡ್ಬೋದು ಇಂತಹ ಪಾರ್ಕ್ಗಳಿಂದ ಇದರಿಂದ ಅದು ಕೇವಲ ವೈಯಕ್ತಿಕ ಉಪಯೋಗಕ್ಕಾಗಿ ಕಮರ್ಷಿಯಲ್ ಅಲ್ಲ ನಾಟ್ ಫಾರ್ ಕಮರ್ಷಿಯಲ್ ನೋಡಿ ವ್ಯಾಪಾರಕ್ಕಾಗಿ ನೀವು ಈ ನ್ಯಾಷನಲ್ ಪಾರ್ಕಿಂದಾಗಲಿ ಶಾಂಚುರಿಯಿಂದಾಗಲಿ ಸ್ಯಾಂಚುರಿಯಿಂದಾಗಲಿ ಏನು ತರೋ ಹಾಗಿಲ್ಲ ಆದರೆ ವೈಯಕ್ತಿಕ ಅಲ್ಲಿರ್ತಕ್ಕಂಥ ಟ್ರೈಬಲ್ಸ್ ಏನಿರ್ತಾರೆ ಅವರು ಅರಣ್ಯದ ಮೇಲೆ ಡಿಫೆಂಡ್ ಆಗಿದ್ರೆ ಅಂಥವರಿಗೆ ತಮ್ಮ ವೈಯಕ್ತಿಕ ಜೀವನಕ್ಕಾಗಿ ಅವಶ್ಯಕತೆ ಇರುವಂತಹ ಮೈನರ್ ಫಾರೆಸ್ಟ್ ಪ್ರಾಡಕ್ಟ್ಗಳನ್ನು ಮಾತ್ರ ತರಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು ಆರು ಪಟ್ಟಿಗಳನ್ನು ನಾಲ್ಕಕ್ಕೆ ಸಂಕ್ಷಿಪ್ತ ಮಾಡಲಾಗಿದೆ ಅಭಯಾರಣ್ಯಗಳು ಮತ್ತು ಉದ್ಯಾನಗಳಲ್ಲಿ ವ್ಯಾಪಾರದ ಉದ್ದೇಶದಿಂದ ಕಾಡು ಉತ್ಪನ್ನಗಳ ಸಂಗ್ರಹ ನಿಷಿದ್ಧ ಸ್ಥಳೀಯ ಸಮುದಾಯಗಳು ಕೇವಲ ವೈಯಕ್ತಿಕ ಬಳಕೆಗಾಗಿ ಕಾಡು ಉತ್ಪನ್ನಗಳನ್ನು ಸಂಗ್ರಹಿಸಬಹುದು ದಿ ಓನ್ಲಿ ಲೋಕಲ್ಸ್ ನಾಟ್ ಔಟ್ಸೈಡರ್ಸ್ ಆಲ್ಸೋ ದೋಸ್ ಹೂ ಆರ್ ಇನ್ ಆ್ಯಂಡ್ ಅರೌಂಡ್ ದಿ ಫಾರೆಸ್ಟ್ ದೇ ಕ್ಯಾನ್ ಓನ್ಲಿ ಬ್ರಿಂಗ್ ದಿಸ್ ಅಂಡ್ ಪ್ರಾಬೆಬಲಿ ದೇ ವಿಲ್ ಬಿ ದ ಲೋಕಲ್ ಟ್ರೈಬಲ್ಸ್ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು ದಿಸ್ ಈಸ್ ಅಬೌಟ್ ದಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ದಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ನೈನ್ಟೀನ್ ಸೆವೆಂಟಿ ಟು ಹ್ಯಾಸ್ ಪ್ಲೇಡ್ ಎ ವೈಟಲ್ ರೋಲ್ ಇನ್ ದ ಕಾನ್ಸರ್ವೇಷನ್ ಆಫ್ india's biodiversity. with periodic amendments, it continues to address contemporary challenges related to wildlife conservation, habitat protection, habitat production and participatory governance. what is participatory governance? if the private property is in and around the national park, then we will ಇಟ್ ಆಸ್ ಎ ಕಮ್ಯುನಿಟಿ ರಿಸರ್ವ್ ಅದಕ್ಕೆ ನಾವೇನಂತೀವಿ ಪಾರ್ಟಿಸಿಪೇಟರಿ ಗೌರ್ನೆನ್ಸ್ ಅಂತ ಹೇಳ್ತೀವಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಭಾರತದ ಜೀವ ವೈವಿಧ್ಯವನ್ನು ರಕ್ಷಿಸುವಲ್ಲಿ ಬಹುಮುಖ್ಯ ಪಾತ್ರ ವಹಿಸ್ ವಹಿಸುತ್ತಿದೆ ವಹಿಸಿತು ಅಲ್ಲ ವಹಿಸುತ್ತಿದೆ ವಹಿಸುತ್ತಿದೆ ತಿದ್ದುಪಡಿಗಳೊಂದಿಗೆ ಈ ಕಾಯ್ದೆ ಪರಿಸರ ಸಂರಕ್ಷಣೆಯ ನವತಾಂತ್ರಿಕತೆಗಳಿಗೆ ಅನುಗುಣವಾಗಿ That is what is the uh, new thing because for commercial exploitation in any forest is not permitted in the interest of protecting the wildlife animals, even the plants. This is all about the Wildlife Protection Act. As far as the Wildlife Protection Act is concerned, the question for you may be salient features of the Wildlife Protection Act, or they may ask about the reserve forests types of uh, are protected protected areas. They can uh, talk about uh, some protected areas under this may be asked for the short note. This may be asked for the short note. That is very important. Then these what are all the institutions uh, provided for in the Wildlife Protection Act. Then you have to write these two institutions. One is nbwl and the other one is national tiger conservation authority on these you have to write this is all about the conservation of uh, uh, sorry wildlife protection act 1972 and they in the next class i am uh, coming to you with the wildlife protection act with this i will conclude this class thank you